ಹಾ, ಎಲ್ಲ ಬಂದ್ಬಿಟ್ರಿ ಕಣ ವಿಡಿಯೋದಲ್ಲಿ. ಸಾಕಾ? ಎಲ್ರು ಬಂದಾಯ್ತು.
ಹಾಕ್ಬಿಡು ಮತ್ತೆ.
ಹಾಕ್ಬಿಡ್ಲಿ ಇನ್ ಸುಮ್ ಸುಮ್ನೆ ಹಂಗೆ ಎತ್ತಾಕ್ಬಿಡ್ಲಿ.
ಹಾ. ಎಡಿಟ್ ಮಾಡ್ಬೇಕಣ್ಣ.
ಯಾವೂರವರು?
ಮಹದೇಶ್ವರ ಬೆಟ್ಟ.
ಎಲ್ಲಿಗೆ ಬಂದಿದ್ರಿ?
ಶನ್ಮಾತನ ದೇವಸ್ಥಾನ.
ಶ್ರಾವಣ ಯಾತಕ್ಕೆ?
ಶ್ರಾವಣ ಶನಿವಾರ.
ಶ್ರಾವಣ ಶನಿವಾರ. ಎಷ್ಟನೇದು ಇದು?
ಲಾಸ್ಟ್.
ಲಾಸ್ಟ್ ಮುಗಿದೋಯ್ತಾ? ತಾರೀಕು ಎಷ್ಟು?
ಮೂವತ್ತೊಂದು.
ಮೂವತ್ತೊಂದು. ತಿಂಗಳು?
ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ವರ್ಷ? Very good. ಶ್ರಾವಣ ಶನಿವಾರದ ಪ್ರಯುಕ್ತ ಶನೇಶ್ವರ ದೇವರ ಸನ್ನಿಧಿಗೆ ನಮ್ಮ ಹುಡುಗರು ಮಲೆ ಮಹದೇಶ್ವರ ಬೆಟ್ಟದಿಂದ ಆಗಮಿಸಿದ್ದಾರೆ. ಅವರೆಲ್ಲ ಎಲ್ಲೋದ್ರ?
ಹೋಗ್ರೇನೋ
ಎಲ್ಲಿಗೋ ಇದ್ರೆ
ಮೇಲ್ಗಡೆ.
ಓಹೋ. ಸೊ ಹಾಗೆ ಸಾಕಷ್ಟು ಜನ ಭಕ್ತಾದಿಗಳು ತಪ್ಸರೆ ಪುಣ್ಯಕ್ಷೇತ್ರಕ್ಕೆ ಭೇಟಿಯನ್ನ ನೀಡಿರ್ತಾರೆ. ಸೊ ಇಲ್ಲಿ ವಾಹನಗಳನ್ನ ಗಮನಿಸ್ಬೋದು. ಶ್ರಾವಣ ಶನಿವಾರದ ಪ್ರಯುಕ್ತ ಮಲೆ ಮಹದೇಶ್ವರ ಪುಣ್ಯಕ್ಷೇತ್ರ ಎಪ್ಪತ್ತೇಳು ಮಲೆಗಳಲ್ಲಿ ಒಂದಾದಂತಹ ತಪ್ಸರೆ ಪುಣ್ಯಕ್ಷೇತ್ರಕ್ಕೆ ಭಕ್ತಾದಿಗಳ ದಂಡೆ ಹರಿದು ಬರ್ತಾ ಇದೆ.
ಈಗ ಬರ್ತಾವ ಕಳ ಉಗ್ಗಿಯರು. ಹಾ, ಅವ್ರದ್ದೊಂದು ಸ್ವಲ್ಪ ವಿಡಿಯೋ ಮಾಡಿ ಅಣ್ಣ.
ಬಹಳ ಖುಷಿ ಪಡಬೇಕಾದಂಥ ವಿಚಾರ.
ಹಾ, ಅವ್ರದ್ದು.
ಏಕೆಂದರೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಚಾರಣ ನಿಷೇಧ ಅಂತಕ್ಕಂಥ ಒಂದು ಆದೇಶವನ್ನ ಮಾಡಿರ್ತಾರೆ. ಸೊ ತಪ್ಸರೆಗೂ ಸಹ, ತಪ್ಸರೆಗೇನು ಇಲ್ಲ ಅನ್ಕೋತೀನಿ. ಸೊ ತಪ್ಸರೆಗೂ ಸಹ ಈ ಒಂದು ರೂಲ್ ಇತ್ತೋ ಇಲ್ವೋ ಗೊತ್ತಿಲ್ಲ.
ಸುಬ್ಬೆ
ಸೊ ಇವಾಗ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಆ ಏನು ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರಗಳಿಗೆ ಪ್ರವೇಶವನ್ನ ನೀಡಬೇಕು.
ಹೋಗ್ಲಕ್ಕ.
ನಿಜಕ್ಕೂ ಒಂದು ಪುಣ್ಯದ ಕಾರ್ಯ ಅಂತ ಹೇಳ್ಬೋದು. ಸೊ ಸಂಬಂಧಿತ ಎಲ್ಲ ಅಧಿಕಾರಿ ವೃಂದಕ್ಕೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸೋಣ ಬಂಧುಗಳೇ.
ಹ್ಮ್ ಹ್ಮ್ ನೀನ್ ಕೂತ ಅವ್ರು ಹೋಗ್ಲಿ ಬಿಡು.
ಇನ್ನು ಈ ಒಂದು ಕೊಕ್ಪೊರೆ ಪುಣ್ಯಕ್ಷೇತ್ರಕ್ಕೆ ಭಕ್ತಾದಿಗಳು ಭೇಟಿಯನ್ನ ನೀಡಿ ಸ್ವಾಮಿಯವರ ಕೃಪಾಶೀರ್ವಾದವನ್ನ ಪಡೆಯುತ್ತಿದ್ದಾರೆ.
ಹೋಗ್ ಒಂದ್ ಸ್ವಲ್ಪ ಫೋಟೋಕ್ಕ ಇದಾದ್ರು.
ಸೊ ನಮ್ಮೆಲ್ಲ ಯೂತ್ ಯೂತ್ ಹುಡುಗರು ಏನ್ರ ಸಕ್ಕತ್ತಾಗ್ತದ ಕಣ. ಇದೇ ಕಣ ಓಡೈತಾನ. ಏ ಇವನೇ ಏನೋ ಎತ್ತಾನೆ ಕಣ. ಏ ಏ ಹಿಡ್ಕ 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 ಹೋಗ ಹಿಡ್ಕೊಡ್ರ. ಏನು ಎತ್ಕೊಂಬಿಟ್ಟವನ, ಏನೋ ಎತ್ತಾನೆ. ಬರ್ರಿ ಈ ಕಡೆ ಬರ್ರಿ, ಚೆಕ್ ಮಾಡ್ರ ಚೆಕ್ ಮಾಡ್ರ ಅವನ. ಓಡ್ತಾನೆ ಎಲ್ಲ ತಲಕಾಡ ಎಲ್ಲ ಬಂದ್ಬಿಟ್ಟಿದಾರೆಲ್ಲ. ಆ, ಬಾ ಇಲ್ಲಿ ಒಂದು ಇಂಟರ್ವ್ಯೂ ಕೊಡು. ಬ್ಯಾಡ, ಯೂಟ್ಯೂಬ್ ಅಲ್ಲಿ ಬರ್ತಿದ್ದೆ ಕಂಬ, ಅದ್ಯಾಕ ಬ್ಯಾಡವಾ? ಹಾ, ಸೂರಜ್ ಕಳಿ ಮಾದೇವಣ್ಣವ್ರೆ.
ಹೇಳ ಹೇಳ ಹೇಳಪ್ಪ, ಅವ್ರಿಗೆ ಹೇಳ್ತಾರೆ ಹೇಳಪ್ಪ.
ಆ ನೀವು ಅವರು ಇವರು ಅವರು ಇವರು ಅಂತಂದ್ರೆ ಹೆಂಗೆ?
ಹೇಳಪ್ಪ ಸರ್, ಹೇಳಪ್ಪ
ಮಾಧವಣ್ಣ ಹೇಳ.
ಸರಿ, ನಿನ್ನ ಹೆಸರು ಅಣ್ಣ ಮಾದೇವಣ್ಣ.
ಮಾದೇವಣ್ಣಕಪ್ಪ, ತಲಕಾಡು.
ಯಾವ ಊರವರು? ತಲಕಾಡು. ಎಷ್ಟು ವರ್ಷದಿಂದ ಬರ್ತಿದಾರೆ?
ಇಲ್ಲಿ ಅಯ್ಯೋ ನಮ್ಮ ತಾತ ಮುತ್ತನ ಕಾಲದಿಂದ ಬರ್ತಾರೆ ಇಲ್ಲಿ. ಮತ್ತೆ ಗೌರಿ ತಿಂಗ.
ಗೌರಿ ತಿಂಗ ಗೌರಿ ತಿಂಗ ಕಂಪಲ್ಸರಿಯಾ?
ಹಾ, ಕಂಪಲ್ಸರಿ ಸರಿ, ರೊಟ್ಟಿ ಈ ತಾವಸ್ಕೆರೆ ಬೆಟ್ಟಕ್ಕೆ ಹೋಗಿದ್ದು.
ಹಾ. ಎಲ್ಗೋಗಿದ್ರಿ ಈಗ? ತವಸ್ಕೆರೆ ಬೆಟ್ಟ. ಏನ್ ತೊಂದರೆ ಇಲ್ಲ ತಾನೆ?
ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ.
ಎಲ್ಲ ಸ್ಪಂದಿಸ್ತಾರ?
ಹಾ, ಬಂದು ಸರ್. ಆಯ್ತು, ಏನೋ ಒಳ್ಳೇದಾಯ್ತು, ಹೆಣ್ಮದಿನ ಆಯ್ತು, ಎಲ್ಲ ಪೂಜೆ ಪುಷ್ಕರ ಆಗಿ ಈಗ ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಎಲ್ಲ ಒಳ್ಳೇದಲ್ಲ ಅಣ್ಣ, ಒಳ್ಳೇದು. ಹಾ, ಮಾದಪ್ಪನ ಬೆಟ್ಟ ಇಲ್ಲಿ ಬಂದಿರ್ ಪೂಜೆ ಮುಗಿಸ್ಕೊಂಡೆ ಬೆಟ್ಟಕ್ಕೆ ಹೋಗ್ಬೇಕು.
ಹಾ ಹಾ, ಬೆಟ್ಟಕ್ಕೂ ಅವಾಗಿಂದ ಹಿಂದಿಂದ ಹಿಂದಿಂದ ಇಲ್ಲಿ ಬಂದಿರೋದು, ಹಿಂದಿಂದ ನಮ್ಮ ತಾತ ಹತ್ತೊಂಬತ್ತು ತಾಲಿಂದ ಬಂದಿರೋದು.
ಇದು ಮೊದ್ಲಿಂದ ಬಂದಂತ ಪದ್ಧತಿ. ಹೌದು ಹೌದು ಹೌದು. ಆಯ್ತು, ಒಳ್ಳೇದಲ್ಲ ಅಣ್ಣ.
ಈ ಶಿವರಾತ್ರಿ ತಿಂಗ ಅವ್ರ ಮೂಗ್ನವ್ರು ಬ
ಸೊ ಇಲ್ಲೇ ಒಂದ್ ಸ್ವಲ್ಪ ದಿನ ಹೋಗಕ್ ಬಿಡ್ತಿರ್ಲಿಲ್ಲ, ನಿಲ್ಸ್ಬಿಟ್ಟಿದ್ರು. ಇವಾಗ ಸದ್ಯೇನೋ ದೇವ್ರ ದಯದಿಂದ ಬಿಟ್ಟವ್ರೆ.
ಬಿಟ್ಟವ್ರೆ ಬಿಟ್ಟವ್ರೆ ಬಿಟ್ಟವ್ರೆ.
ಒಳ್ಳೇದಲ್ಲಿ ಪಾಪ, ಅವ್ರಿಗೂ ಒಳ್ಳೇದು ಮಾಡ್ಲಿ. ಅವ್ರ ಹೆಂಡತಿ ಮಕ್ಳು ಇರ್ಲಿ ಎಲ್ಲ ಚೆನ್ನಾಗಿ ದೇವ್ರು ಕಾಪಾಡ್ಲಿ.
ಒಳ್ಳೇದಾಗಲಿ ಮಾದಪ್ಪನ. ಎಲ್ಲ ಮಕ್ಳು ಎಲ್ಲ ಮಕ್ಳು ಎಲ್ಲ ಅಚ್ಚುಕಟ್ಟಾಯ್ತು, ಎಲ್ಲ ದರ್ಶನ ಆಯ್ತು.
ಹೌದು ಹೌದು.
ಓಕೆ.
ಆಯ್ತಣ್ಣ, ಆಯ್ತು, ಒಳ್ಳೇದಾಯ್ತು. ಹ್ಮ್ ಬಂಧುಗಳೇ, ನಮ್ಮ ಹಿಂದೂ ಸಾಂಪ್ರದಾಯಿಕ ಪವಾಡ ಪುಣ್ಯಕ್ಷೇತ್ರ ತಪಸ್ಸರಿಗೆ ಇವತ್ತು ಏನು ಶ್ರಾವಣ ಶನಿವಾರದ ಪ್ರಯುಕ್ತ ತಲಕಾಡು, ಬೆಳಕವಾಡಿ ಮತ್ತು ಇನ್ನಿತರ ಗ್ರಾಮಗಳಿಂದ ಮಲೆ ಮಹದೇಶ್ವರನ ಭಕ್ತಾದಿಗಳು ಆಗಮಿಸಿ ಶ್ರೀ ಸ್ವಾಮಿಯವರ ತಪ್ಸರೆ ಪುಣ್ಯಕ್ಷೇತ್ರಕ್ಕೆ ವಿಶೇಷ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ಆ ಭಗವಂತನ ಕೃಪೆಗೆ ಪಾತ್ರರಾಗಿರ್ತಾರೆ. ನೋಡಿ, ಇವರೆಲ್ಲ ತಲಕಾಡವರು ಪ್ರತಿ ವರ್ಷ ಇಲ್ಲಿ ಬಂದೇ ಹೋಗ್ಬೇಕಂತೆ. ಇದೊಂದು ರೂಲು, ಇದೊಂದು ರೂಲ್ಸು ನಿಯಮಗಳಿವೆ. ಸೊ ಇತ್ತೀಚೆಗೆ ಸ್ವಲ್ಪ ಏನೋ ನಿಷೇಧ ಗಿಷೇಧ ಅನ್ಕೊಂಡು ಈ ಥರ ಎಲ್ಲ ಇತ್ತು. ಸೊ ದಯವಿಟ್ಟು ಏನೋ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಎಲ್ಲ ಅಧಿಕಾರಿ ವೃಂದಕ್ಕೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಸೊ ದಯವಿಟ್ಟು ನಾನು ಮತ್ತೊಂದು ವಿಚಾರ ಹೇಳೋದಕ್ಕೆ ಬಯಸ್ತೀನಿ. ಏನು ಪುಣ್ಯಕ್ಷೇತ್ರಗಳಲ್ಲಿ ಭದ್ರತೆಯನ್ನು ಒದಗಿಸಿಕೊಡಿ, ದಯವಿಟ್ಟು ಅದನ್ನು ಹೊರತುಪಡಿಸಿ ನಿಷೇಧವನ್ನು ಒಡ್ತಕ್ಕಂಥ ಒಂದು ಪಾಪದ ಕೆಲಸಕ್ಕೆ ಮುಂದಾಗಬೇಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.